Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತು ತುಂಬ ಸುಂದರವಾಗಿ ಮಾಡಿರುವಂಥ ಒಂದು ಹೀರೆಯ ತೋಟ ಇದು. ಕೇವಲ ನಿಮಗೆ ನೋಡುವಾಗ ಸ್ವಲ್ಪ ಅಂತ ಅನ್ನಿಸ್ಬೋದು, ಆದರೆ ಸುಮಾರು 4 ಎಕರೆಯಲ್ಲಿ ಮಾಡಿರುವಂಥದ್ದು. ಅದೇ ರೀತಿಯಲ್ಲಿ ಇದು ಮುಳ್ಳು ಸೌತೆಯ ತೋಟ. ಪೂರ್ತಿ 4 ಎಕರೆಯಲ್ಲಿ 4-5 ವೆರೈಟಿಯ ತರಕಾರಿಗಳನ್ನು ಬೆಳೆದಿರುವಂಥದ್ದು. ಇದು ನಮ್ಮಲ್ಲಿ ತುಂಬ ರೇರ್ ಆಗಿರುವಂಥದ್ದು ಇವತ್ತಿನ ಸೀನ್. ಹೆಚ್ಚಾಗಿ ಮಲೆನಾಡು ಭಾಗ, ಬಯಲುಸೀಮೆ ಭಾಗದಿಂದ ನಮ್ಮ ಭಾಗಕ್ಕೆ ತರಕಾರಿಗಳು ಬರ್ತದೆ. ಆದರೆ ಇವತ್ತು ಇದನ್ನು ಬೆಳಿಲಿಕ್ಕೆ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಲೇಬರ್ ಸಮಸ್ಯೆ, ಕೆಲಸಗಾರರೆಲ್ಲ ಸಿಗುವುದಿಲ್ಲ, ಮತ್ತು ಇದಕ್ಕೆ ರೋಗಗಳ ಸಮಸ್ಯೆ. ಅದು ಇದೆಲ್ಲದರ ಮಧ್ಯದಲ್ಲೂ ಕೂಡ ಸುಮಾರು 4ರಿಂದ 5 ಎಕರೆಯಲ್ಲಿ ಬಗೆ ಬಗೆಯ ತರಕಾರಿಗಳನ್ನು ಬೆಳೆದಿರುವಂಥದ್ದು. ನಿಮಗೆ ಆ ಕಡೆ ಝೂಮ್ ಮಾಡಿದರೆ ಕಾಣಬಹುದು ನೋಡಿ, ಅಷ್ಟು ದೂರದಲ್ಲೂ ಬೆಳೆದಿದ್ದಾರೆ. ಇಲ್ಲಿ ಪೂರ್ತಿ ಬೆಂಡೆ ಬೆಳೆದಿದ್ದಾರೆ, ಇಲ್ಲಿ ನೋಡಿ ಮುಳ್ಳು ಸೌತೆ ಬೆಳೆದಿದ್ದಾರೆ, ಇಲ್ಲಿ ಹೀರೆ ಬೆಳೆದಿದ್ದಾರೆ. ಇಷ್ಟೆಲ್ಲ ಬೆಳಿಬೇಕು ಅಂತ ಹೇಳಿದ್ರೆ ಇದಕ್ಕೆ ಹೇಗೆ ಇದನ್ನು ಬೆಳೆದ್ರು ಅನ್ನುವಂಥದ್ದನ್ನು ವಿಚಾರ ಮಾಡಲಿಕ್ಕೆ ಹೊರಟಾಗ ನಾನು ಬಜಪೆಯ ಒಂದು ಗ್ರಾಮದಲ್ಲಿ ಒಂದು ಟೀಮನ್ನು ಮಾತಾಡಿಸ್ಕೊಂಡು ಬಂದಿದ್ದೇನೆ. ಯಾವುದೇ ಲೇಬರ್ಗಳಿಲ್ಲದೆ ಎಲ್ಲ ಊರಿನ ಹುಡುಗರು ಲೇಬರ್ಗಳಾಗಿ ದುಡಿದು ವಾರಕ್ಕೆ ಒಂದೇ ಬಾರಿ ದುಡಿದು ಮಾಡಿರುವಂಥ ಒಂದು ತರಕಾರಿ ತೋಟ ಇದು. ಹುಡುಗರನ್ನೆಲ್ಲ ಸೇರಿಸಿಕೊಂಡು ಕೆಲಸ ಮಾಡಿಸುವಂಥ ಹರೀಶ್ ನಮ್ಮ ಜೊತೆ ಇದ್ದಾರೆ. ಹರೀಶ್, ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಿ?
ಹಾಂ, ಓಕೆ.
ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಟೀಮ್ ಮಾಡಿಕೊಂಡು ಕೃಷಿಯ ಕೆಲಸ ಮಾಡ್ತಿದ್ದೀರಿ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಒಂದು ಇಲ್ಲಿ 3 ವರ್ಷ, ಒಂದು ಅದಕ್ಕೆ ಮುಂಚೆ ಒಂದು 25 ವರ್ಷದ ಅನುಭವ ಉಂಟು ನಮ್ಮದು.
ನೀವು ಮಾಮೂಲಿ ಏನು ಕೆಲಸ ಮಾಡ್ತೀರಿ?
ಮಾಮೂಲಿ ಎಲೆಕ್ಟ್ರಿಷಿಯನ್, ಪ್ಲಂಬಿಂಗ್.
ಇದು ವಾರಕ್ಕೆ ಒಂದು ಬಾರಿ ಮಾತ್ರನಾ?
ವಾರಕ್ಕೆ ಸಂಜೆ ಕೆಲಸ ಆದ ಮೇಲೆ ಇಲ್ಲಿ ಬರ್ತೇವೆ ನಾವು.
ಎಷ್ಟು ಗಂಟೆ ಬರ್ತೀರಿ?
ಒಂದು 5 ಗಂಟೆ ನಂತರ. ಮತ್ತು ಬೆಳಿಗ್ಗೆ ಸ್ವಲ್ಪ ಬಂದು ಸ್ವಲ್ಪ ಇದು ಮಾಡ್ತೇವೆ.
ಈ ರೀತಿ ಆಟಗಳಿಗೆ ಬೇರೆದಕ್ಕೆಲ್ಲ ಹುಡುಗರು ಸೇರ್ತಾರೆ.
ಹೌದೌದು.
ಅಂಥದ್ರಲ್ಲಿ ಈ ಕೃಷಿಗೆ ಹೇಗೆ ಒಟ್ಟು ಮಾಡಿದ್ರಿ ನೀವು?
ಕೃಷಿಗೆ ಅಂತ ಸುಮ್ಮನೆ ಟೈಮ್ ಎಲ್ಲ ಸ್ವಲ್ಪ ವೇಸ್ಟ್ ಮಾಡೋದು ಬೇಡ ಅಂತ ಸ್ವಲ್ಪ ಏನಾದರೂ ಮಾಡುವ ಅಂತ ಒಂದು ಉದ್ದೇಶದಿಂದ.
ಇದರಲ್ಲಿ ಯಾವುದೆಲ್ಲ ಬೆಳೆದಿರಿ?
ಮೊದಲಾಗಿ ಒಂದು ಬೆಂಡೆ ಮತ್ತು ಹೀರೆಕಾಯಿ ಮತ್ತು ತಕ್ಕರೆ ಮತ್ತು ಕುಂಬಳಕಾಯಿ.
ಕುಂಬಳಕಾಯಿ ಬೆಳೆದಿರಿ.
ಹೌದೌದು.
ಇದನ್ನೀಗ ಬೆಳಿಬೇಕಾದ್ರೆ ಇಲ್ಲಿ ದೊಡ್ಡ ಸಮಸ್ಯೆ ಏನಂದ್ರೆ ಲೇಬರ್ಸ್.
ಲೇಬರ್ಸ್, ಹೌದೌದು.
ಇದು ನೀವು ಹೇಗೆ ಮ್ಯಾನೇಜ್ ಮಾಡಿದ್ರಿ ಇದನ್ನು?
ಲೇಬರ್ಸ್ ಅಂದರೆ ಸ್ವಲ್ಪ ಅದು ಆದಷ್ಟು ನಾವೇ ಕೆಲಸ ಮಾಡೋದು ಇಲ್ಲಿ. ನಾವೆಲ್ಲ ನಾವೇ ಸೇರಿ ಒಂದು 4 ಮಂದಿ ಇದ್ದೇವೆ.
ಈ ಸಾಲು ಮಾಡುವಂಥದ್ರಲ್ಲಿ ನೀವೇ?
ಹೌದೌದು, ನಾವೇ ಎಲ್ಲ ಅದು.
ಈಗ ಇದನ್ನು ಸಾಲು ಮಾಡುವಾಗ ಇದಕ್ಕೆ ಮೊದಲು ಟ್ರ್ಯಾಕ್ಟರ್ ಇಟಾಚಿ ಎಲ್ಲ ಲೆವೆಲ್ ಮಾಡ್ತೀರಾ?
ಹೌದು, ಲೆವೆಲ್ ಮಾಡೋದು ಅದು.
ಆಮೇಲೆ ಸಾಲು ಮಾಡೋದಲ್ಲ?
ಅದನ್ನು ಇದು.
ಹೇಗಿದೆ ಈ ಮುಳ್ಳು ಸೌತೆಗೆಲ್ಲ ರೇಟ್?
ಮುಲ್ಸದು ಈಗ 100ರಿಂದ 120 ತನಕ ಉಂಟು.
ಕಳೆದ ಬಾರಿನೂ ಕೂಡ ಮಾಡಿದ್ರ ನೀವು?
ಹೌದು, ಕಳೆದ ವರ್ಷ ಮಾಡಿದ್ದೇವೆ.
ಹೇಗೆ ಇತ್ತು ಕಳೆದ ಬಾರಿ ಲಾಭ ನಷ್ಟಗಳೆಲ್ಲ?
ಕಳೆದ ವರ್ಷ ಅದನ್ನು ತೊಂದರೆ ಇಲ್ಲ. ನಮ್ಮ ಕಷ್ಟಪಟ್ಟಿದ್ದಕ್ಕೆ ನಮಗೆ ಸಿಕ್ಕಿದೆ, ಪ್ರತಿಫಲ ಸಿಕ್ಕಿದೆ.
ಹುಡುಗರಲ್ಲಿ ಏನಾದರೂ ತಕರಾರುಗಳು ಬರೋದಿಲ್ಲ, ನಾನು ಕೆಲಸ ಕೊಡೋದಿಲ್ಲ ಹಾಗೆ ಹೀಗೆ?
ತಕರಾರು ಏನು ಸಹ ಇಲ್ಲ. ತಕರಾರು ಏನು ಸಹ ಇಲ್ಲ, ಬರ್ದಿಲ್ಲ ಹಾಗೆ.
ಯಾಕಂದ್ರೆ ಅಷ್ಟು ಒಟ್ಟು ಮಾಡೋದು ಸಾಮಾನ್ಯ ಕೆಲಸ ಅಲ್ಲ.
ಹೌದೌದು.
ನಮ್ಮೊಟ್ಟಿಗೆ ಇನ್ನೊಬ್ಬರು ಕೃಷಿಕರಾಗಿರುವಂಥ ದುರ್ಗೇಶ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಯಾವ ತಳಿಯ ಹೀರೆ ಇದು?
ಇದು ಮಲ್ಲಿಕಾ ಅಂತೇಳಿ.
ಈ ತರಕಾರಿ ಕೃಷಿಗೆ ಗೊಬ್ಬರಗಳದೇ ಸಮಸ್ಯೆ.
ಹ್ಮ್.
ನಮ್ಮ ಹಳ್ಳಿಗಳಲ್ಲೇ ಗೊಬ್ಬರ ಸಿಗುವುದಿಲ್ಲ ಸಾವಯವ. ನೀವು ಹೇಗೆ ಅದನ್ನೆಲ್ಲ ರೆಡಿ ಮಾಡ್ತೀರಿ?
ನಾವು ಅಂದ್ರೆ ಎರಡು ಕಡೆಯಿಂದ ರೆಡಿ ಮಾಡಿದ್ದೇವೆ. ಒಂದು ದೂರದಿಂದ 2-3 ಪಿಕಪ್ ತಂದಿದ್ದೇವೆ ಹಟ್ಟಿ ಗೊಬ್ಬರ.
ಹಟ್ಟಿ ಗೊಬ್ಬರ. ಸರ್, ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಿ ರೋಗ ನಿಯಂತ್ರಣ? ಅದು ಹಾ
ನಾವು ಟ್ರ್ಯಾಪರನ್ನು ಯೂಸ್ ಮಾಡ್ತೇವೆ. ಇದರಲ್ಲಿ ಒಳಗಡೆ ಒಂದು ಚಿಕ್ಕಿ ಟೈಪಲ್ಲಿದೆ, ಮತ್ತು ಇದಕ್ಕೆ ಎರಡು ಹೋಲಿದೆ.
ಹಾ ಹಾ
ನೊಣಗಳು ಬಂದು ಈ ಹೋಲಿಂದ ಒಳಗೆ ಹೋಗಿ ಇದರೊಳಗೆ ಶೇಖರಣೆ ಆಗ್ತದೆ ನೀರು.
ಹಾ ಇಲ್ಲಿ ನೀರಿಗೆ. ಹಾ, ಅಂದ್ರೆ ಇಂಡೈರೆಕ್ಟ್ ಆಗಿ ನೀವು ಬರುವ ನೊಣಗಳನ್ನೇ ಮಾಡ್ತಿರಲ್ಲ, ವ್ಯವಸ್ಥೆ ಮಾಡ್ತೀರ ಅದಕ್ಕೆ.
ಹಾ ಹೌದು, ಅದಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಅದರಿಂದಾಗಿ ರೋಗ ಮುಕ್ತ ಆಗಿದೆ ಇದೆಲ್ಲ. ಈಗ ನಿಮಗೆ ಮಾರ್ಕೆಟಲ್ಲಿ ಹೇಗಿದೆ ಇದಕ್ಕೆ?
ಇದಕ್ಕೆ ಈಗ 60 ರೂಪಾಯಿ ಇದೆ ಕೆಜಿಗೆ.
ಹಾ, ಎಲ್ಲಿ ಕೊಡುವಂಥದ್ದು?
ನಾವು ಬಜ್ಪೆ ಸಿಟಿಯಲ್ಲಿ ಕೊಡುವುದು.
ಒಟ್ಟು ಎಷ್ಟು ದಿನ ಆಯಿತು ಕೆಲಸ ಪ್ರಾರಂಭ ಆಗಿ?
ಇವತ್ತಿಗೆ 61 ದಿವಸ ಆಯಿತು.
ಹಾ, ಮೊನ್ನೆ ಜೋರು ಮಳೆ ಹೊಡಿತಲ್ಲ, ಅದೇನಾದರೂ ನಿಮಗೆ ಸಮಸ್ಯೆ ಮಾಡಿತ್ತಾ?
ಸಮಸ್ಯೆ ಆಗಿತ್ತು, ಈ ಗಿಡ ಎಲ್ಲ ಬೆಳೆಯುವಂಥ ಸ್ವಲ್ಪ ಸ್ಲೋ ಆಗಿತ್ತು.
ಹ್ಮ್ ಹ್ಮ್ ಹಾ ಹಾ ಹಾ. ಮತ್ತೆ ಈಗ ಒಂದು 4 ದಿನ ಬಿಸಿಲು ಬಂತಲ್ಲ, ಪಿಕಪ್ ಆಯ್ತಾ?
ಹಾ, ಬಿಸಿಲು ಬಂದ ನಂತರ ಸ್ವಲ್ಪ ಒಳ್ಳೆ ಆಗಿದೆ.
ಹಾ, ಯಾವ್ದೆಲ್ಲ ಕೆಲಸ ಮಾಡೋ ಹುಡುಗರು ಇದ್ದಾರೆ ನಿಮ್ಮ ಜೊತೆ?
ಎಲೆಕ್ಟ್ರಿಷಿಯನ್ಸ್ ಇದ್ದಾರೆ, ಬ್ಯಾಂಕ್ ವರ್ಕರ್ಸ್ ಇದ್ದಾರೆ, IT ಉದ್ಯೋಗಿಗಳಿದ್ದಾರೆ, ಮತ್ತು ಕಾಲೇಜ್ ಹೋಗುವ ಸ್ಟೂಡೆಂಟ್ಸ್ ಇದ್ದಾರೆ.
ಹಾ ಹಾ ಹಾ. ಒಟ್ಟು ಎಷ್ಟು ಜನ ಇದ್ದಾರೆ?
ಒಟ್ಟಿಗೆ 10 ಜನ ಇದ್ದಾರೆ.
10 ಜನ. ಈಗ ನಿಮ್ಮ ಮನೆಯಲ್ಲೆಲ್ಲ ಆ ಹುಡುಗರನ್ನೆಲ್ಲ ಕರ್ಕೊಂಡ್ಬರ್ತೀರಲ್ಲ, 10ನೇ ಕ್ಲಾಸ್ 9ನೇ ಕ್ಲಾಸ್ ಹುಡುಗರನ್ನೆಲ್ಲ, ಅವ್ರ ಮನೆಯಲ್ಲೆಲ್ಲ ಹೇಗಿದೆ ಒಪಿನಿಯನ್?
ಒಪಿನಿಯನ್ ಅಂದರೆ ಸಂಡೇ ಮಾತ್ರ ಅವರು ಬರೋದು, ಬಾಕಿ ದಿನ ಬರೋದಿಲ್ಲ.
ಹಾ ಹಾ, ಅಲ್ಲಿ ಆಟಿಡೊಂಜಿ ದಿನ ಅಲ್ಲಿದೆ ಇಲ್ಲಿದೆ ಆಡ್ಲಿಕ್ಕೆಲ್ಲ ಹೋಗುದಿಲ್ಲ ಅವರು?
ಎಜುಕೇಷನ್ ಎಲ್ಲ ಇರ್ತಾರೆ ಸಂಡೇ, ಅದಕ್ಕೆಲ್ಲ ಹೋಗುದಿಲ್ಲ. ಯುವಕರೆಲ್ಲ ಜಾಸ್ತಿಯಾಗಿ ಇದಕ್ಕೆ ಕೃಷಿಗೆ ಒಂದು ಡಿಪೆಂಡ್ ಮಾಡಿ ಇರ್ತಾರೆ.
ನೋಡಿ ಸ್ನೇಹಿತರೆ, ಅಲ್ಲಿ ಕಾಣ್ತಿರೋದು ಕುಂಬಳಕಾಯಿ, ಇಲ್ಲಿ ಕಾಣ್ತಿರುವಂಥದ್ದು ಸೌತೆಕಾಯಿ, ಆ ಕಡೆಗೆ ಒಂದು ಗೆಣಸಿನ ವೆರೈಟಿ ಕೂಡ ಇದೆ. ಇಡೀ ಮೇಲಿನ ಕೆಳಗಿನ ತರಕಾರಿ ಹಾಕಿರುವಂಥದ್ದು. ನೋಡಿ ಇಲ್ಲಿ ಹರಿವೆ, ಇದು ಕೃಷ್ಣಾಷ್ಟಮಿ ಸಂದರ್ಭದಲ್ಲಿ ತುಂಬ ವ್ಯಾಲ್ಯೂ ಕ್ರಿಯೇಟ್ ಆಗುತ್ತೆ, ತುಂಬ ರೇಟ್ ಇದೆ ಇದಕ್ಕೆ. ನೋಡಿ ಇದೊಂದು ತಂತ್ರವನ್ನು ಉಪಯೋಗ ಮಾಡಿದ್ದಾರೆ. ಇದು ಬಿಯರ್ ಬಾಟಲ್, ಇದು ಇದಕ್ಕೆ ಗಾಳಿ ಬಂದಾಗ ನೋಡಿ ಹೀಗೆ ಹೊಡಿತದೆ, ಇದಕ್ಕೋಸ್ಕರ ಒಂದು ಸೆಟ್ಟಿಂಗ್ ಮಾಡಿರುವಂಥದ್ದು. ನೋಡಿ ಇದು ನಮ್ಮ ಊರಿನ ಲೋಕಲ್ ಗೆಣಸು, ಬಳ್ಳಿ ಗೆಣಸು ಇದು. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ನೋಡಿ ಒಂದು ಸೆಟಪ್ ಮಾಡಿದ್ದಾರೆ ಹಕ್ಕಿಗಳನ್ನು ಓಡಿಸ್ಲಿಕ್ಕೋಸ್ಕರ. ನೋಡಿ ಒಂದು ಬೋಲ್ಟನ್ನು ಸಿಕ್ಕಿಸಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಗಾಳಿ ಬರಲಿಕ್ಕೆ, ಇದರಲ್ಲಿ ಹೀಗೆ ಇದೆಲ್ಲಾಡುವಾಗ ಸೌಂಡ್ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ನೋಡಿ ಇಲ್ಲೊಂದು ಟೆಕ್ನಿಕ್ ಯೂಸ್ ಮಾಡಿದ್ದಾರೆ. ಎಲ್ಲ ದುಡ್ಡು ಕೊಟ್ಟು ತರಬೇಕು ಅಂತಿಲ್ಲ, ಅದನ್ನು ಕೀಟಗಳನ್ನೆಲ್ಲ ಹಿಡಿಲಿಕ್ಕೋಸ್ಕರ ಮಾಡಿರುವಂಥ ವ್ಯವಸ್ಥೆಗಳು. ಈ ರೀತಿ ಒಂದು ನೋಡಬಹುದಾದಂಥ ಒಂದು ಕೃಷಿ ಯಾರು ಬೇಕಾದರೂ ಕೂಡ. ಇಲ್ಲಿಯ ಒಂದು ಮುಳ್ಳು ಸೌತೆಯನ್ನು ನೀವು ಗಮನಿಸಿ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿಶೇಷವಾಗಿರುವಂಥ ಬ್ರ್ಯಾಂಡ್. ಇದಕ್ಕೆ ಕೃಷ್ಣಾಷ್ಟಮಿ ಸಂದರ್ಭದಲ್ಲಿ ಸುಮಾರು ಒಂದು ಕೆ ಜಿಗೆ 200 ರೂಪಾಯಿಯಷ್ಟು ರೇಟ್ ಬರ್ತದೆ. ತಿನ್ನಲಿಕ್ಕೋಸ್ಕರ ಹೆಚ್ಚು ಇದನ್ನು ಉಪಯೋಗ ಮಾಡ್ತಾರೆ.
ಇದರ ಒಂದು ಟೆಕ್ನಿಕ್ ನನಗೆ ಖುಷಿಯಾಗಿರುವಂಥದ್ದು, ಇವರು ಇದಕ್ಕೆ ನಾವು ಎಲ್ಲ ಅಡರ್ ಅಂತ ಹಾಕ್ತೇವೆ. ಅಡರಿಗೆ ತುಂಬ ಖರ್ಚಾಗತ್ತೆ, ಲೇಬರ್ ಚಾರ್ಜ್ ಆಗುತ್ತೆ ಇದ್ರ ಮೇಲೆ ಹಾಕ್ಲಿಕ್ಕೆ. ಆದರೆ ಇವರು ಪೂರ್ತಿ ಬಲೆಯಲ್ಲಿ ಸೆಟಪ್ ಮಾಡಿದ್ದಾರೆ. ಕೆಳಗಡೆನೂ ಬಲೆ, ಮೇಲ್ಗಡೆನೂ ಬಲೆ, ಬಲೆಯಲ್ಲಿ ಮುಳ್ಳು ಸೌತೆ ಹಬ್ಬುವಂಥ ವ್ಯವಸ್ಥೆಗಳು ಇದರಲ್ಲಿ ಆಗಿದೆ. ಇದೆಲ್ಲವೂ ಕೂಡ ಒಂದು ಎಕ್ಸೈಟ್ಮೆಂಟ್ ಆಗಿರುವಂಥ ಒಂದು ಕೃಷಿಯ ಸಂಗತಿಗಳು. ಇನ್ನೊಂದಷ್ಟು ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತುಕತೆಯನ್ನು ಮಾಡೋಣ. ಸ್ನೇಹಿತರೆ, ಕಳೆದ ಬಾರಿ ನಾನೊಂದು ರಜೆಯಲ್ಲಿ ಒಬ್ಬ ವಿದ್ಯಾರ್ಥಿ ಕಷ್ಟಪಟ್ಟು ಕೆಲಸ ಮಾಡೋದನ್ನು ನಾನು ಫೇಸ್ಬುಕ್ಕಲ್ಲಿ ಹಾಕಿದೆ, ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂತೇಳಿ, ಮೊಬೈಲೆಲ್ಲ ಉಪಯೋಗ ಮಾಡೋದಿಲ್ಲ ಅಂತೇಳಿ. ಆದರೆ ಒಬ್ಬರು ಕಮೆಂಟ್ ಹಾಕಿದ್ರು, ಆ ವಿದ್ಯಾರ್ಥಿ ಕೆಲಸ ಮಾಡೋದೇ ಮೊಬೈಲ್ಗೋಸ್ಕರ ಅಂತೇಳಿ. ಆ ರೀತಿ ಹೆಚ್ಚಿನ ವಿದ್ಯಾರ್ಥಿಗಳು ಅವರಿಗೆ ಐಫೋನ್ ತಗೋಬೇಕು, ದೊಡ್ಡ ದೊಡ್ಡ ಸೆಟ್ ತಗೋಬೇಕು, ಬೈಕ್ ತಗೋಬೇಕು ಅಂತೇಳಿ ಕೆಲಸ ಮಾಡ್ತಾರೆ. ಇವರು ಏನಕ್ಕೋಸ್ಕರ ಕೆಲಸ ಮಾಡ್ತಾರೆ ಇವ್ರ ಹತ್ರ ಕೇಳುವ. ಈ ಕೆಲಸ ಮಾಡಿದಾಗ ಇದ್ರಲ್ಲಿ ದುಡ್ಡು ಸಿಗ್ತಲ್ಲ, ಏನ್ ಮಾಡ್ತೀರಿ ಅದನ್ನು?
ನಾವದು ಶಾಲೆ ಫೀಸಿಗೆ ಮತ್ತೆ ಬಸ್ಸಿಗೆ ಮತ್ತೆ ಬುಕ್ಕಿಗೆಲ್ಲ ಆಗ್ತದೆ.
ಅಲ್ಲ, ಫೋನಿಗೆ ಯೂಸ್ ಮಾಡೋದಿಲ್ವಾ?
ಹಾ. ಫೋನಿಗೆ ಇಲ್ಲ, ಫೋನ್ ಮನೆಯವರದ್ದೇ.
ಹಾ, ಮನೆ ತೆಗೆದು ಕೊಡ್ತಾರೆ.
ಹಾ.
ಹಾ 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 ಹಾ.
ತಂದೆ ತಾಯಿದ್ದು ಫೋನ್ ಯೂಸ್.
ಹಾ.
ಫೋನ್ ತಗೊಳ್ಲಿಕ್ಕೆಲ್ಲ ನಾವು ಮಾಡುದು, ಒಂದು ಕಾಲೇಜಿಗೆ ಒಂದು ಹೆಲ್ಪ್ ಆಗ್ತದೆ, ಒಂದು ಅರ್ಧ ಫೀಸ್ ಅದು ಅದರಲ್ಲಿ ಕೊಡ್ಬೋದು ನಮ್ಮಿಂದ.
ಹಾ. ಅಲ್ಲ. ಮನೆಯವರಿಗೂ ಸ್ವಲ್ಪ ಖುಷಿ ಆಗ್ತದೆ, ಸಹಾಯ ಮಾಡಿದಾಗ ಆಗ್ತದಲ್ಲ.
ಖುಷಿ ಆಗ್ತದೆ, ಹಾ, ಹೌದು.
ಏನ್ ಮಾಡ್ತಿದ್ದಾರೆ ತಂದೆ ತಾಯಿ ನಿಮ್ದು?
ಅದೇ ಕೆಲಸಕ್ಕೆ ಹೋಗ್ತಾರೆ, ಕೂಲಿ ಕೆಲಸಕ್ಕೆ.
ಕೂಲಿ ಕೆಲಸಕ್ಕೆ.
ಹಾ.
ಹಾ ಹಾ ಹಾ. ನಿಮ್ಮ ತಂದೆ ತಾಯಿ? ಹಾ, ಇಲ್ಲಿಗೆ ಬರುದಿಲ್ಲ ಕೆಲಸಕ್ಕೆ, ಕರೆಯುದಿಲ್ಲ ನೀವು?
ಇಲ್ಲಿ ಬರ್ತಾರೆ ಕೆಲಸ ಎಲ್ಲ, ಇಲ್ಲಿ ಕೆಲಸ ಇದ್ರೆ ಹುಲ್ಲು ತೆಗ್ಲಿಕ್ಕೆಲ್ಲ ಅದಕ್ಕೆಲ್ಲ ಕರಿತೇವೆ.
ಹಾ. ಹಾ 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 ಹಾ. ನಿಮ್ಮ ಹೆಸರು?
ಧನಂಜಯ್ ಅಂತ ಹೇಳಿ.
ಏನ್ ಕೆಲಸ ಮಾಡ್ತಿದ್ದೀರಿ?
ನಾನು ಕಾಗ್ನಿಸೆಂಟ್ ಅಲ್ಲಿ ಡಾಟಾ ಎಂಟ್ರಿ ವರ್ಕ್.
ಎಲ್ಲಿ?
ಕಾಗ್ನಿಸೆಂಟ್ ಅಲ್ಲಿ.
ಈಗ ನಿಮ್ಮೊಟ್ಟಿಗೆ ಕೆಲಸ ಮಾಡಿ ಹುಡುಗರೆಲ್ಲ ಬರ್ತಾರಲ್ಲ?
ಹೌದು.
ಹೇಗಿದೆ ಅವ್ರ ಗುಣನಡತೆಗಳೆಲ್ಲ?
ಎಲ್ಲ ಅಂದ್ರೆ ಈಗಿನ ಎಲ್ಲ ಯುವಜನತೆ ಮೊಬೈಲ್ ಅದಂತ ಹೇಳಿ ಒಳಗೆ ಕುತ್ಕೊಂಡಿರ್ತಾರಲ್ಲ.
ಹೌದು.
ಆದ್ರೆ ನಮ್ಮ ಇಲ್ಲಿ ಕೃಷಿಯಿಂದಾಗಿ ಅವರೆಲ್ಲ ಬಂದು ಇಲ್ಲಿ ಹೆಲ್ಪ್ ಮಾಡೋದಾಗ್ಲಿ, ಕೃಷಿಗೆ ಮತ್ತೆ ಕೃಷಿಯ ಬಗ್ಗೆ ಗೊತ್ತಾಗ್ತದಲ್ಲ ಅವರಿಗೆ, ಅರಿವೆಲ್ಲ ಮೂಡ್ತದೆ.
ಹಾ. ಹಾ.
ಹಾಗೆ.
ಈಗ ಅವರಿಗೆ ಪಾಲೆಲ್ಲ ಹೇಗೆ ಕೊಡ್ತೀರಿ ಇದರದ್ದು?
ಅದು ನಾವು ಎಂಡಿಗೆ ಎಲ್ಲ ಲೆಕ್ಕ ಮಾಡುವಾಗ ಅವರಿಗೆ ಕೊಡ್ತೇವೆ.
ಹಾ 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 ಹಾ.
ಹಾಗೆ.
ಅಂದ್ರೆ ಇದರದ್ದು ಯಾರೋ ಒಬ್ಬರ ಲಾಭ ಪಡೆಯುವುದಲ್ಲ, ಎಲ್ಲರೂ ಎಲ್ರಿಗೂ ಲಾಭ ಶೇರ್ ಮಾಡೋದು.
ಅಲ್ಲ, ಎಲ್ಲ ಒಟ್ಟಿಗೆ ನಾವು ಹೌದು.
ನೋಡಿ ಸ್ನೇಹಿತರೆ, ಇವತ್ತಿನ ಯುವಕರು ದಾರಿ ತಪ್ಪಿದ್ದಾರೆ, ಬ್ಯುಸಿ ಇದ್ದಾರೆ, ಫೋನಲ್ಲಿ ಇಟ್ಕೊಂಡಿದ್ದಾರೆ ಎಲ್ಲ ಹೇಳ್ತಾರೆ. ಅಂಥದ್ರಲ್ಲಿ ಇವರು ಹಿರಿಯರು ಯುವಕರೆಲ್ಲ ಒಟ್ಟು ಸೇರಿ ಒಂದು ಕೃಷಿಯ ಚಟುವಟಿಕೆಯನ್ನು ಮಾಡ್ತಾರೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಆರ್ಥಿಕವಾಗಿರುವಂಥ ಸಹಾಯ ಆಗುತ್ತೆ. ಅದೇ ರೀತಿಗೆ ಮನೆಗೆ ಸೂಪರ್ ಆಗಿರುವಂಥ ತರಕಾರಿಗಳು ಸಿಗ್ತದೆ. ಹಾಗೆ ನಮಗೆ ಇವರೆಲ್ಲ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಗೈಡ್ ಮಾಡಿದರು ಏನೇನು ತರಕಾರಿಗಳನ್ನು ಮಾಡ್ತೇವೆ ಅಂತೇಳಿ. ಇದೆಲ್ಲ ತೋರಿಸಿರುವಂಥದ್ದು ನೀವು ಈ ಕೃಷಿಯನ್ನು ಕಲಿಬೇಕು ಅನ್ನೋಂಥ ಸಂಗತಿ ಅಲ್ಲ, ಆದರೆ ಇವತ್ತಿನ ಈ ಆಧುನಿಕ ಯುಗದಲ್ಲೂ ಕೂಡ, ಇಷ್ಟು ವೇಗದ ಯುಗದಲ್ಲೂ ಕೂಡ ಕೃಷಿ ಅನ್ನುವಂಥದ್ದು ಇಷ್ಟು ಜನರ ಬೇರೆ ಬೇರೆ ಫ್ಯಾಮಿಲಿಯವರನ್ನು ಒಂದೇ ಫ್ಯಾಮಿಲಿಗೆ ತಂದು ಅಣ್ಣ ತಮ್ಮನ ರೀತಿಯಲ್ಲಿ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಖುಷಿ. ಅದಕ್ಕೋಸ್ಕರ Sampoorna Sahaja Krishi ಕಡೆಯಿಂದ ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು.